ನಮಸ್ಕಾರ ಸ್ನೇಹಿತರೆ, Shami kannada vlogsಗೆ ಸ್ವಾಗತ. ನನ್ನ ಇವತ್ತಿನ ವ್ಲಾಗಲ್ಲಿ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿತ್ತು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಆಯಿತು. ಆ ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲಾಯಿತು, ಹೇಗೆ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋ ಆಗಿರುತ್ತೆ. ನಾವು ಈ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ದು ಮೈಸೂರಲ್ಲಿ. ನನ್ನ ನಾದಿನಿ ಮನೇಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಇತ್ತು. ಹಾಗಾಗಿ ನಾವು ಮಧ್ಯಾಹ್ನನೇ ಬೆಂಗಳೂರಿಂದ ಹೊರಟಿದ್ದು. ಮಧ್ಯಾಹ್ನ ಬೆಂಗಳೂರಿಂದ ಹೊರಟು ನಾವು ಮೈಸೂರು ತಲುಪೋದ್ರೊಳಗಡೆ ಆಲ್ಮೋಸ್ಟ್ 4, 4:30 ಆಗಿತ್ತು. ಆ್ಯಕ್ಚುಲಿ ನಾನು ಬೇಗ ಹೊರಟಿದ್ದ ರೀಸನ್ ಅಂದರೆ ಅಡುಗೆಗೆ ಹೆಲ್ಪ್ ಮಾಡೋಕ್ಕೆ ಅಂತ ಹೇಳಿ ಕರೆದಿದ್ರು, ಹಾಗಾಗಿ ಹೊರಟಿದ್ದು. ಆದರೆ ನಾನು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಅರ್ಧ ಆಗಿತ್ತು. ರುಬ್ಬೋದೆಲ್ಲನೂ ಕೂಡ ಮುಗಿಸಿದ್ರು. ಆಲ್ಮೋಸ್ಟ್ ಒಂದೆರಡು ಐಟಮ್ ಆಗಿ ಅದು ಟೇಸ್ಟು ಕೂಡ ನೋಡ್ತಾಯಿದ್ರು. ಹಾಗಾಗಿ ನನಗೇನು ಕೆಲಸನೇ ಉಳಿಸಿರ್ಲಿಲ್ಲ, ಎಲ್ಲ ಅವರೇ ಮಾಡ್ತಾಯಿದ್ರು. ಐಟಮ್ಗಳೆಲ್ಲನೂ ಒಂದೆರಡು ಟೇಸ್ಟು ಕೂಡ ನೋಡಿ ನೋಡಿ ಸಾಂಬಾರೆಲ್ಲ ಕುದೀತಾ ಇತ್ತು. ಆ್ಯಕ್ಚುಲಿ ನ್ಯೂ ಇಯರ್ ಅಂತ ಹೇಳಿದ್ರೆ ನಾನ್ ವೆಜ್ ಅಲ್ಲ, ಹಾಗಾಗಿ ನಾನ್ ವೆಜ್ ಐಟಮ್ಗಳೆಲ್ಲ ರೆಡಿ ಆಗ್ತಾಯಿತ್ತು. ನಂತರ ನಾನು ಹೋಗಿದ ನಂತರ ಟೀ ಕೂಡ ಬಂತು. ಟೀನ ಕುಡಿದು ನೆಕ್ಸ್ಟು ನಾನು ಹೊರಟಿದ್ದು ವಾಕಿಂಗಿಗೆ. ಜೊತೆ ಕೆಲಸ ಮಾಡ್ತಿದ್ದವ್ರನ್ನೂ ಕೂಡ ಕರ್ಕೊಂಡು ಹೊರಟಿದ್ದು ವಾಕಿಂಗಿಗೆ ಅಂತೇಳಿ. ಸುಮ್ಮನೆ ಒಂದು ರೌಂಡ್ ಲೇಔಟ್ ರೌಂಡ್ ಹಾಕಿದ್ವಿ ಅಷ್ಟೇ. ಇದು ನಾನು ಹಳೆ ವಿಡಿಯೋದಲ್ಲೇ ಹೇಳಿದಾಗೆ ಹೊಸ ಲೇಔಟ್ ಆಗಿರೋದ್ರಿಂದ ಸ್ವಲ್ಪ ಜಾಗ ಎಲ್ಲ ಸ್ವಲ್ಪ ಕಾಮಾಗಿತ್ತು. ಹಾಗಾಗಿ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ವಾಕಿಂಗಿಂದ ಬಂದ ನಂತರ ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗ್ದಿದ್ರಿಂದ ಮಕ್ಕಳೆಲ್ಲರೂ ಕೂಡ ಒಂದು ಸ್ವಲ್ಪ ಗೇಮ್ಗಳನ್ನ ಪ್ಲ್ಯಾನ್ ಮಾಡಿದರು. ಹಾಗೆ ಸಾಂಗಿಗೆ ಡ್ಯಾನ್ಸ್ ಅಂತ ಎಲ್ಲ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಗೆ ಟಿವಿನಲ್ಲಿ ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಮಕ್ಕಳಿಗೆ ಖುಷಿ ಅಲ್ವಾ ಎಲ್ಲರೂ ಒಟ್ಟಾಗಿ ಸೇರೋದು. ಹತ್ತತ್ರ ನಾವು ಒಂದು ಐದಾರು ಫ್ಯಾಮಿಲಿ ಮೆಂಬರ್ಸ್ ಒಟ್ಟಾಗಿ ಸೇರಿದ್ವಿ. ಹಾಗಾಗಿ ಮಕ್ಕಳೆಲ್ಲ ಕೂಡ ಜೋರಾಗಿದ್ದರು, ಎಲ್ಲರೂ ಎಂಜಾಯ್ ಮಾಡಿದ್ರು. ದೊಡ್ಡವರಿಗೆಲ್ಲ ಒಂದು ಗೇಮ್ನ ಪ್ಲ್ಯಾನ್ ಮಾಡಿದರು. ದೊಡ್ಡವರು ಮತ್ತು ಚಿಕ್ಕವರೆಲ್ಲ ಸೇರಿಕೊಂಡು ಒಂದು ಗೇಮ್ ಮಾಡೋದು ಅಂತ ಹೇಳಿ. ಏನಪ್ಪ ಗೇಮ್ ಅಂತ ಹೇಳಿದ್ರೆ, ಕಿವಿನಲ್ಲಿ ಯಾರು ಗುಟ್ಟಾಗಿ ಒಂದು ಫಿಲಮ್ ಹೆಸರನ್ನ ಹೇಳಬೇಕು. ಅದನ್ನು ಯಾರು ಕೇಳಿಸ್ಕೋತಾರೋ ಅವರು ಅದನ್ನು ಆ್ಯಕ್ಟ್ ಮೂಲಕ ತೋರಿಸಿದ್ರೆ ನಾವು ಅದನ್ನು ಉಳಿದವರು ಫಿಲಮ್ ಯಾವುದು ಅಂತ ಹೇಳಿ ಕಂಡುಹಿಡಿಯೋದು. ಇದೆ ನೋಡಿ ಆ ಪ್ರೋಸೆಸ್ಸು. <laughs> ತುಂಬ ಚೆನ್ನಾಗಿತ್ತು. ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದೇ ಫಿಲಮ್ ಹೆಸರನ್ನ ರೆಕಗ್ನೈಸ್ ಮಾಡ್ತಾಯಿದ್ವಿ. ಅದ್ರಲ್ಲಿ ಕೆಲವೊಂದು ರೆಕಗ್ನೈಸ್ ಮಾಡೋಕ್ಕೆ ಆಗಲಿಲ್ಲ, ಒಂದು ಎರಡು ಮೂರು. ಹಾಗಾಗಿ ಒಳ್ಳೆ ಎಂಜಾಯ್ಮೆಂಟ್ ಆಯಿತು. ಮಕ್ಕಳು ಎಲ್ಲ ಎಂಜಾಯ್ ಕೂಡ ಮಾಡಿದ್ರು. ಅದಾದ ನಂತರ ನೆಕ್ಸ್ಟು ಊಟ ಎಲ್ಲ ಮುಗಿಸಿ ನೆಕ್ಸ್ಟ್ ಬಂದಿದ್ದೆ cake cutting time. Almost cake cutting time ಅಷ್ಟೊತ್ತಿಗೆ ಮಕ್ಕಳು ಸುಸ್ತಾಗಿ ಹೋಗ್ತಾರೆ ಅಂದ್ಕೊಂಡೆ, ಆದರೆ ಯಾರೂ ಸುಸ್ತಾಗಿ ಮಲಗಿರಲಿಲ್ಲ. ತುಂಬ ಎಕ್ಸೈಟ್ ಆಗಿದ್ದರು ನ್ಯೂ ಇಯರ್ ಕೇಕ್ ಕಟ್ಟಿಂಗಿಗೆ.
12 ಗಂಟೆ ಆದ್ರೂ ಕೂಡ ಯಾರಿಗೂ ನಿದ್ದೆನೇ ಬಂದಿರಲಿಲ್ಲ. ನಂತರ ಕೇಕನ್ನು ಕಟ್ ಮಾಡಿ ಅದಾದಮೇಲೂ ಕೂಡ ಸ್ವಲ್ಪ ಹೊತ್ತು ಡ್ಯಾನ್ಸ್ನೂ ಕೂಡ ಮಾಡಿದ್ರು. ತುಂಬ ಮೆಮೊರಬಲ್ ಆಗಿ 2026 ನ್ಯೂ ಇಯರ್ನ welcome ಕೂಡ ಮಾಡ್ಕೊಳ್ಳಾಯಿತು. ನೋಡಿ, ಇಷ್ಟು ಜನ ಚಿಲ್ಟಾರಿ ಪಲ್ಟಾರಿಗಳು ಯಾರೂ ಕೂಡ ನಿದ್ದೆ ಮಾಡಿರಲಿಲ್ಲ. ನನಗೆ ನಿದ್ದೆ ಬರ್ತಿತ್ತು ಆಲ್ಮೋಸ್ಟು, ಆದರೆ ಇವ್ರಿಗೆ ಯಾರಿಗೂ ನಿದ್ದೆ ಬಂದಿರಲಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ನ ಮಾಡಿದ್ರು. ನ್ಯೂ ಇಯರ್ ಅಂತ ನಾವು ಪಾಶ್ಚಾತ್ಯ ಸಂಸ್ಕೃತಿ ಅಂದರೂ ಕೂಡ ಎಲ್ಲರೂ ಸೇರೋದಕ್ಕೆ ಒಂದು ರೀಸನ್ ಅಷ್ಟೇ, ಒಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ಒಂದು ರೀಸನ್ನು. ಇವತ್ತಿರೋರು ನಾಳೆ ಇರ್ತೀವೋ ಇರಲ್ವೋ ಗೊತ್ತಿಲ್ಲ, ಆದರೆ ಇರೋಷ್ಟು ದಿನ ಖುಷಿಯಿಂದ ಎಂಜಾಯ್ ಮಾಡಬೇಕಲ್ವ. ಹಾಗಾಗಿ ಪಾಶ್ಚಾತ್ಯ ಸಂಸ್ಕೃತಿನೋ ಏನೋ, ಆದರೆ ಒಂದು ಫಂಕ್ಷನ್ ಅಥವಾ ಒಂದು ಪಾರ್ಟಿ ಅಂತ ಅರೇಂಜ್ ಮಾಡಿ ಎಂಜಾಯ್ ಮಾಡೋದಷ್ಟೇ ನ್ಯೂ ಇಯರಲ್ಲಿ ಕೆಲಸ. ಇದು ನೈಟೆಲ್ಲ ಆಲ್ಮೋಸ್ಟ್ ಕೇಕ್ ಕಟ್ಟಿಂಗ್ ಮಾಡಿ ಮಲಗೋದ್ರೊಳಗಡೆ 1, 1:30 ಆಗೇ ಹೋಯಿತು. ಅದಾದ ನಂತರ ನಾವು ಬೆಳಗ್ಗೆಗೆ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಬೆಳಿಗ್ಗೆ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆ ಎದ್ದು ನಮ್ಮ ಪಯಣ ಹೊರಟಿದ್ದು. ಯಾವ ದೇವಸ್ಥಾನಕ್ಕೆ ಅಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಮೈಸೂರು ನಿಯರ್ ಇರೋರಿಗೆಲ್ಲ ಗೊತ್ತಿರುತ್ತೆ ದೇವಸ್ಥಾನ. ಎಲ್ಲರೂ ಹೋಗಿ ಬಂದಿದ್ರು ನಮ್ಮ ಫ್ಯಾಮಿಲಿಲಿ, ಆದರೆ ನಾವು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಕೂಡ ಹೊರಟ್ವಿ. ಯಾವುದಪ್ಪ ದೇವಸ್ಥಾನ ಅಂತ ಹೇಳಿದ್ರೆ, ಮೈಸೂರಿಗೆ ನಿಯರ್ ಆಗಿರೋವಂಥ ಭೂವರಹ ಸ್ವಾಮಿಗೆ ಹೊರಟಿದ್ದು. ನಾವು ಎಷ್ಟೇ ಬೇಗ ಹೊರಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡ್ರು ಕೂಡ ನಾವು ಹೊರಡೋದ್ರೊಳಗಡೆ 12, 12:30 ಹಾಗೇ ಹೋಯಿತು. ಎಲ್ಲರೂ ರೆಡಿಯಾಗಿ ಒಂದು ಕಡೆ ಸೇರಿ ಹೊರಡೋಷ್ಟೊತ್ತಿಗೆ ಲೇಟೇ ಆಗೋಯಿತು. ನ್ಯೂ ಇಯರ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ರಶ್ಶೇ ಇರುತ್ತೆ ಅಂತ ಮುಂಚೆನೇ ಗೊತ್ತಿತ್ತು. ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಲೇಟಾಯಿತು. ಇನ್ನು ನಮ್ಮ ಮೈಸೂರಿಂದ ಹತ್ತತ್ರ ಒಂದು 50 ಕಿಲೋಮೀಟರ್ಸ್ ಇದೆ ಅಂತ ಹೇಳ್ತಾರೆ ಭೂವರಹ ಸ್ವಾಮಿಗೆ. KRS ರೋಡಲ್ಲಿ ಹೊರಟಿದ್ದು. ನಾವು ಹೋಗಿ ತಲುಪೋದ್ರೊಳಗಡೆ ಅಲ್ಲಿಗೆ ನಾವು 2, 2:30 ಆಗೇ ಹೋಯಿತು. ತುಂಬ ಹೆವಿ ರಶ್ ಇತ್ತು, ಟ್ರಾಫಿಕ್ ಜಾಮ್ ಕೂಡ ತುಂಬ ಆಗಿತ್ತು. ಹತ್ತತ್ರ 1 ಕಿಲೋಮೀಟ್ರ್ ನಾವು ನಡೆದ್ವಿ ದೇವಸ್ಥಾನದ ಹತ್ರಕ್ಕೆ. ದೂರನೇ ಪಾರ್ಕಿಂಗ್ನ ಮಾಡಿ. ನೋಡಿ, ಇದೇ ದೇವಸ್ಥಾನ ತುಂಬ ಚೆನ್ನಾಗಿ ಇವಾಗ ಕನ್ಸ್ಟ್ರಕ್ಷನ್ನ ಮಾಡ್ತಾ ಇದ್ದಾರೆ, ಆದರೆ ತುಂಬ ಕೆಲಸಗಳು ನಡಿಬೇಕು. ರಶ್ ತುಂಬ ಜನ ಇದ್ದರು. ಮುಂಚೆನೇ ಹೇಳಿದಾಗೆ ನ್ಯೂ ಇಯರ್ ಎಲ್ಲ ಎಲ್ಲರೂ ತುಂಬ ಜನ ಬಂದಿರ್ತಾರೆ. ಆ್ಯಕ್ಚುಲಿ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಏನಾದರೂ ಅಂದ್ಕೊಂಡು ಬರ್ತಾರಂತೆ, ಮನೆ ಕಟ್ಟಬೇಕು ಅಥವಾ ಸೈಟ್ ತೊಗೋಬೇಕು ಅಥವಾ ಜಮೀನ್ದೇನೋ ಇದಾಗಬೇಕು, ಒಳ್ಳೇದಾಗಬೇಕು ಅಂತ ಕೇಳಿಕೊಂಡು ಹರಕೆ ಕಟ್ಕೊಂಡು ಹೋಗ್ತಾರಂತೆ ಇಲ್ಲಿಂದ ಮಣ್ಣನ್ನು ತೊಗೊಂಡೋಗಿ.
ನಾವು ಅಂದಿದ್ದು ಈಡೇರಿದ ಮೇಲೆ ಅದನ್ನು ತುಳಸಿ ಕಟ್ಟೆಗೆ ಹಾಕಿ ಮತ್ತೆ ಇಲ್ಲಿ ಬಂದು ಪೂಜೆ ಮಾಡಿಸ್ತಾರಂತೆ. ಇಲ್ಲಿ ಅದು ವಿಶೇಷ. ಮನೆ ಕಟ್ಟೋರು ಮತ್ತು ಸೈಟ್ ತೊಗೊಳ್ಳೋರೆಲ್ಲರೂ ಕೂಡ ಬಂದು ಹೋಗ್ತಾರಂತೆ. ಅದು ಅವರವರ ನಂಬಿಕೆ. ನಾವು ಕೂಡ ಇಲ್ಲಿ ದರ್ಶನಕ್ಕೆ ಅಂತ ಹೇಳಿ ನಿಂತ್ಕೊಂಡ್ವಿ. ಒಂದು ಹಾಫ್ ಆನ್ ಅವರ್ ಒಳಗಡೆ ಎಲ್ಲ ದರ್ಶನ ಎಲ್ಲ ಆಗೋಯ್ತು. ಯಾಕೆ ಅಂದರೆ ಕ್ಯೂ ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿದ್ರು ನೋಡಿ. ಒಳಗಡೆ ನನಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಹಾಗೂ ಸ್ವಲ್ಪ ಮಾಡಿದೆ ಅಷ್ಟೊತ್ತಿಗೆ ಪೊಲೀಸವರು ಮಾಡಿಕೊಡ್ದು ಅಂತ ಹೇಳಿದ್ರು. ಹಾಗಾಗಿ ನೆಕ್ಸ್ಟು ಮೊಬೈಲ್ನ ಆಫ್ ಮಾಡಿಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಕಟ್ತಾ ಇದ್ದಾರಲ್ಲ ಕಲ್ಲುಗಳು, ಇದು ಮನೆ ಯಾರಾದರೂ ಕಟ್ಟಬೇಕು ಅಂತ ಅನ್ನೋರು ಈ ಥರ ಕಲ್ಲುಗಳನ್ನ ಜೋಡಿಸ್ತಾರಂತೆ. ಅವ್ರಿಗೆ ಇಲ್ಲಿ ಜೋಡಿಸಿ ಹೋದರೆ ನೆಕ್ಸ್ಟ್ ಮನೆ ಕಟ್ತಾರೆ ಅಂತ ಹೇಳಿ. ಇದನ್ನು ಇಲ್ಲಿ ಅಂತಲ್ಲ, ತುಂಬ ಕಡೆ ಈ ಥರ ಕಲ್ಲುಗಳನ್ನ ಕಟ್ತಾರೆ ಮನೆ ಕಟ್ಟೋ ಆಸೆ ಇರೋರು. ಅದನ್ನು ಇಲ್ಲೂ ಕೂಡ ಮಾಡ್ತಾರೆ. ಅಲ್ಲಿಂದ ದರ್ಶನ ಮುಗಿಸಿ ನಾವು ಹೊರಡೋಷ್ಟೊತ್ತಿಗೆ ಆಲ್ಮೋಸ್ಟ್ 5, 5:30 ಹಾಗೇ ಹೋಯಿತು. ನಾವು ಇಲ್ಲಿಂದ ನೆಕ್ಸ್ಟು ಬೇರೆ ಇನ್ನೊಂದು ಟೆಂಪಲ್ ಕೂಡ ಪ್ಲ್ಯಾನ್ ಇತ್ತು ನಮಗೆ. ಬೇಗ ಹೊರಡಬೇಕು ಅಂದ್ಕೊಂಡ್ವಿ. ಅಲ್ಲೇ ಊಟದ ವ್ಯವಸ್ಥೆನೂ ಕೂಡ ಇತ್ತು, ಹಾಗಾಗಿ ಅಲ್ಲೇ ಊಟನೂ ಕೂಡ ಮುಗಿಸಿದ್ವಿ. ಆಲ್ಮೋಸ್ಟ್ ಇಲ್ಲಿ ಬುಧವಾರ ಮತ್ತು ಭಾನುವಾರ ಸ್ಪೆಷಲ್ ಅಂತೆ ದರ್ಶನ, ಅಂದರೆ ದೇವ್ರದ್ದು ವಾರ ಅಂಥೇಳಿ ಬುಧವಾರನೂ ಕೂಡ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆನೂ ಕೂಡ ಇರುತ್ತಂತೆ. ನಾವು ಅಲ್ಲಿ ಮುಗಿಸಿ ನೆಕ್ಸ್ಟು ಹೊರಟಿದ್ದು ಬಂದು ಸಾಯಿಬಾಬಾ ಟೆಂಪಲ್ಲು. ಇದು ಸಾಯಿಧಾಮ ಅಂತ ಇದು ಟೆಂಪಲ್ಲು, ಹತ್ತತ್ರ KRS near ಇದೆ. ಇದನ್ನು ಕೂಡ ಆನ್ the way ಬರಬೇಕಾದ್ರೆ ಇದು ಇದೆ ಅಂತ ಹೇಳಿ ಮುಂಚೆನೇ ಬೆಳಗ್ಗೆನೇ ಪ್ಲ್ಯಾನ್ ಮಾಡಿದರು. ಗುರುವಾರ ಆಗಿರೋದ್ರಿಂದ ಹೊಸ ವರ್ಷ ಸಾಯಿ ದೇವಸ್ಥಾನ ಮಂದಿರಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಹಾಗಾಗಿ ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಹತ್ತತ್ರ 6:30 ಆಗಿತ್ತು. ಭಜನೆ ನಡೀತಾ ಇತ್ತು ನೋಡಿ. ಈ ಥರ ಸಾಯಿಬಾಬಾ ಮೂರ್ತಿ ಇದೆ, ತುಂಬ ಚೆನ್ನಾಗಿದೆ, ತುಂಬ ಕಾಮ್ ಆಗಿತ್ತು ಪ್ಲೇಸು. ಅದರಲ್ಲೂ ಕಾವೇರಿ ದಡದಲ್ಲಿರೋದು, ನದಿ ಇದೆ ಪಕ್ಕದಲ್ಲೇ, ಹಾಗಾಗಿ ತುಂಬ ಕಾಮ್ ಅನ್ನಿಸ್ತು. ಅದರಲ್ಲೂ ಹಗಲೊತ್ತಲ್ಲಿ ಹೋಗಿದ್ರೆ ಇನ್ನೂ ಚೆನ್ನಾಗಿತ್ತಂತ ಅನ್ನಿಸ್ತು, ಯಾಕೆಂದರೆ ನೀರಿರೋದ್ರಿಂದ ಸ್ವಲ್ಪ ಮಕ್ಕಳು ಆಟ ಆಡ್ಕೊಳ್ಳೋರು ಅಂತ. ಆದರೆ ಅಲ್ಲಿ ನೆಕ್ಸ್ಟ್ ನಾವು ಈಚೆ ಸುಮ್ಮನೆ ನೋಡಿದಾಗ ಅಲ್ಲಿ ಮೊಸಳೆಗಳಿದ್ದಾವೆ, ಎಚ್ಚರಿಕೆ ಅಂತ ಹೇಳಿ ಬೋರ್ಡ್ ಕೂಡ ಹಾಕಿದ್ರು. ಯಾರಾದರೂ ಹೋದರೆ ಸ್ವಲ್ಪ ಅದನ್ನೆಲ್ಲ ನೋಡಿಕೊಂಡು ನೀರಿಗಿಳೀರಿ. ಇದು ಸಾಯಿಬಾಬಾ ಟೆಂಪಲ್ನ ಮುಗಿಸಿ ನಾವು ಮೈಸೂರಿಗೆ ಹೊರಟ್ವಿ. ಮೈಸೂರಿಂದ ನಾವು ನೆಕ್ಸ್ಟ್ ಬೆಂಗಳೂರು ಕಡೆಗೆ ಪಯಣನೂ ಕೂಡ ಬೆಳೆಸಿದ್ವಿ ಆವತ್ತಿನ ನೈಟೇ, ಯಾಕೆಂದರೆ ಮಾರ್ನಿಂಗ್ ಸ್ಕೂಲ್ ಇದ್ದಿದ್ದರಿಂದ ಮಕ್ಕಳಿಗೆಲ್ಲ ಹೊರಟ್ವಿ. ಇದಿಷ್ಟು ನಮ್ಮ ನ್ಯೂ ಇಯರ್ದು ಸೆಲೆಬ್ರೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.